ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಸಮಾಜದಲ್ಲಿ ಬದುಕುತ್ತಿರುವ ನಮ್ಮೆಲ್ಲರಿಗೂ ರೆಸ್ಪೆಕ್ಟ್ ಬೇಕು. ಎಲ್ಲರೂ ನಮಗೆ ಸರಿಯಾದ ಗೌರವ ಕೊಡಬೇಕು, ನಮಗೆ ಸಿಗಬೇಕಾದ ಮರ್ಯಾದೆ ಸಿಗಬೇಕು. ಆದರೆ ಆ ರೆಸ್ಪೆಕ್ಟ್ ಬೆಳಿಬೇಕಂದ್ರೆ ಅದು ನಮ್ಮ ಕೈಯಲ್ಲಿಯೇ ಇದೆ. ನಮ್ಮ ವ್ಯಾಲ್ಯೂ ಕಡಿಮೆ ಆಗೋ ರೀತಿ ನಾವೇ ನಡ್ಕೊಂಡ್ರೆ ಇನ್ನು ಜನ ಹೇಗೆ ನಮಗೆ ವ್ಯಾಲ್ಯೂ ಕೊಡ್ತಾರೆ? ಅದಕ್ಕಾಗಿ ನಾವಿವತ್ತು ನಮ್ಮ ವ್ಯಾಲ್ಯೂನ ಹೆಚ್ಚಿಸಿಕೊಳ್ಳುವುದಷ್ಟೇ ಅಲ್ಲ, ಜನರ ಜೊತೆ ಯಾವ ರೀತಿ ಇರಬೇಕು, ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನು ಕೂಡ ತಿಳಿಯೋಣ. So let's start. Number 1, so much depends on reputation. Guard it with your life. Reputation is cornerstone of power. ಇದು ಮನುಷ್ಯನಿಗೆ ಅತಿ ಮುಖ್ಯ. ಸೊ ಬೇರೆಯವರಿಗೆ ನೀವು ಹೇಗೆ ಕಾಣ್ತೀರಿ ಅನ್ನೋದು ನಿಮಗೆ ತುಂಬಾ ಮುಖ್ಯ. ಒಂದು ವೇಳೆ ನಿಮಗೆ ಬಲವಾದ ರೆಪ್ಯುಟೇಷನ್ ಇದ್ರೆ ನೀವು ಎಲ್ಲಿಯೇ ಇದ್ರೂ ಕೂಡ ಸೆಂಟರ್ ಆಫ್ ಅಟ್ರಾಕ್ಷನ್ ನೀವೇ ಆಗಿರ್ತೀರಾ. ಇಂತಹ ರೆಪ್ಯುಟೇಷನ್ ಇಂದ ನಿಮ್ಮಲ್ಲಿ ಸಣ್ಣ ಬಲವಿದ್ರೂ ಕೂಡ ಅದು ಬೇರೆಯವರಿಗೆ ದೊಡ್ಡ ಬಲವಾಗಿ ಕಾಣ್ತದೆ. ನಾವು ಎಲ್ಲಿಗೆ ಹೋದ್ರೂ ಆ ಬಲ ನಮ್ಮ ಜೊತೆಗೆ ಇರುತ್ತೆ. ಇದನ್ನೆಲ್ಲ ಮಾಡೋಕೆ ನಾವು ಹೆಚ್ಚು ಎನರ್ಜಿನ ಖರ್ಚು ಮಾಡಬೇಕಾಗಿಲ್ಲ. ಯಾವಾಗ ಒಬ್ಬ ಮನುಷ್ಯನಿಗೆ ಇಂತಹ ಬಲ ಇರುತ್ತೋ ಆಗ ಜನರೇ ಅವರಿಗೆ ಆಟೋಮೆಟಿಕ್ ಆಗಿ ರೆಸ್ಪೆಕ್ಟ್ ಕೊಡ್ತಾರೆ. ನಿಮ್ಗೆ ಏನಾದ್ರೂ ಹೇಳ್ಬೇಕಂದ್ರೂ ಭಯ ಪಡ್ತಾರೆ. ಸೊ ನಿಮ್ಮ ಇಮೇಜ್ ಅನ್ನು ಬೆಳೆಸಿಕೊಳ್ಳುವ ಕೆಲಸಗಳನ್ನಷ್ಟೇ ಮಾಡಿ, ನಿಮ್ಮ ಇಮೇಜ್ ಅನ್ನು ಹಾಳು ಮಾಡುವ ಕೆಲಸಗಳನ್ನಲ್ಲ. Number 2, always say less than necessary. ಅವಶ್ಯಕತೆಗಿಂತ ಹೆಚ್ಚು ಮಾತನಾಡಬಾರ್ದು ಅಂತ ನಮಗೆ ದೊಡ್ಡವರು ಹೇಳ್ತಾರೆ. ಪವರ್ಫುಲ್ ಪೀಪಲ್ಸ್, ಪ್ರಪಂಚದಲ್ಲಿರುವ ಲೀಡರ್ಸ್, ದೊಡ್ಡ ದೊಡ್ಡ ಕಂಪನಿಗಳನ್ನು ನಡೆಸುವವರು, ಹೈ ಪೊಸಿಷನ್ ನಲ್ಲಿರುವವರು ಅತಿ ಕಡಿಮೆ ಮಾತನಾಡ್ತಾರೆ. ಯಾವಾಗ ಏನ್ ಮಾತನಾಡಬೇಕು ಅಂತ ಅವರು ಪ್ರಿಪೇರ್ ಆಗ್ತಾರೆ, ಅದನ್ನೇ ಮಾತನಾಡ್ತಾರೆ. ಅದನ್ನ ಮೀರಿ ಒಂದು ಮಾತನ್ನು ಕೂಡ ಆಡೋದಿಲ್ಲ. ಯಾವಾಗ ನೀವು ಕಡಿಮೆ ಮಾತನಾಡ್ತಿರೋ ನಿಮ್ಮ ಜೊತೆಗೆ ಇರೋರು ಹೆಚ್ಚು ಮಾತನಾಡ್ತಾರೆ. ಇದರಿಂದ ಅವರ ಆಲೋಚನೆ ಹೇಗಿದೆ ಅಂತ ನೀವು ತಿಳ್ಕೋಬಹುದು. ಅದೇ ನೀವೇ ಹೆಚ್ಚು ಮಾತನಾಡಿದ್ರೆ ನಿಮ್ಮ ಆಲೋಚನೆಗಳನ್ನೆಲ್ಲ ಅವರಿಗೆ ಹೇಳ್ಬಿಡ್ತೀರಾ. ಹಾಗೆ ನಿಮಗೆ ಬೇಕಾದ ಪ್ರಶ್ನೆಗಳನ್ನು ಮಧ್ಯ ಮಧ್ಯದಲ್ಲಿ ಕೇಳಿದ್ರೆ ಅವರು ಮೆಲ್ಲ ಮೆಲ್ಲಗೆ ಎಲ್ಲ ವಿಷಯಗಳನ್ನು ನಿಮ್ಮ ಮುಂದೆ ಹೇಳ್ತಾರೆ. ಈ ರೀತಿಯ ಮಾತುಕತೆಗಳಿಂದ ಪವರ್ನ ನಿಮ್ಮ ಕಡೆಗೆ ತಿರುಗಿಸ್ಕೊಳ್ಬಹುದು. Number 3, win through your actions, never through arguments. ಬಲವಾಗಿ ಇನ್ನೊಬ್ಬರ ಮೇಲೆ ಕಿರುಚಾಡಿ ಆ ಸಮಯದಲ್ಲಿ ನೀವು ಗೆದ್ರೂ ಕೂಡ ಅದನ್ನು ದೊಡ್ಡ ಗೆಲುವಾಗಿ ಯಾರು ಗುರುತಿಸೋದೇ ಇಲ್ಲ. ಆರ್ಗ್ಯುಮೆಂಟ್ ಮಾಡೋದ್ರಿಂದ ನಿಮ್ಮ ಎದುರಿನವರಿಗೆ ನಿಮ್ಮ ಮೇಲೆ ಸಣ್ಣ ಭಾವನೆ ಉಂಟಾಗ್ತದೆ, ಗೌರವ ಅಲ್ಲ. ಸೊ ನಿಮ್ಮ ಕೆಲಸದಿಂದ ನೀವು ಮಾತನಾಡಿ. ಒಂದು ಕೆಲಸ ಮಾಡ್ತೀನಿ ಅಂತ ಹೇಳಿದ್ರಿ, ಮಾಡಿಲ್ಲ ಅಂತ ಯಾರಾದ್ರೂ ಕೇಳಿದ್ರೆ ನಿಮಗೆ ಕೋಪ ಬರುತ್ತೆ. ಇನ್ನೊಂದ್ಸಾರಿ ಕೇಳಿದ್ರೆ ಹರ್ಟ್ ಆಗ್ತೀರಾ. ಆದ್ರೆ ನಿಮಗೆ ಈ ಸಮಾಜದಲ್ಲಿ ವ್ಯಾಲ್ಯೂ, ರೆಸ್ಪೆಕ್ಟ್, ಪವರ್ ಬರ್ಬೇಕಂದ್ರೆ ಹೇಳಿದ ಕೆಲಸವನ್ನ ಮಾಡಿಬಿಡಿ. ಇನ್ನು ನಿಮ್ಮ ಕೆಲಸ ಬೇರೆಯವರ ಬಾಯನ್ನು ತೆರೆಯಲು ಬಿಡೋದೇ ಇಲ್ಲ. ಇವನು ಮಾಡೇ ಮಾಡ್ತಾನೆ ಅನ್ನೋ ಮಾತು ನಿಮ್ಮ ಇಮೇಜ್ ಅನ್ನು ಕೂಡ ಹೆಚ್ಚಿಸ್ತದೆ. ಸೊ ಒಂದು ಪಾಯಿಂಟ್ ನ ಪ್ರೂವ್ ಮಾಡ್ಬೇಕಂತ ಕಿರ್ಚಾಡಬೇಡಿ. ಕೆಲಸ ಮಾಡಿ, ನಿಮ್ಮ ವ್ಯಾಲ್ಯೂನ ನೀವೇ ಪ್ರೂವ್ ಮಾಡಿ. Number 4, use absence to increase respect and honour. ಒಂದು ರಿಲೇಷನ್ ಸೃಷ್ಟಿಯಾಗುವಾಗ ಅದು ಫ್ರೆಂಡ್ಶಿಪ್ ಆಗಿದ್ರು, ಪ್ರೀತಿಯಾಗಿದ್ರು, ಬಿಸ್ನೆಸ್ ಆದರೂ ಸ್ಟಾರ್ಟಲ್ಲಿ ಇರೋದ್ರಿಂದ ನೀವು ಹೆಚ್ಚಾಗಿ ನಿಮ್ಮ ಪಾರ್ಟ್ನರ್ ಜೊತೆಗೆ ಹೆಚ್ಚು ಕಾಣಿಸ್ತಾ ಇರಬೇಕು.
ನಂತರ ಆ ಸಂಬಂಧ ಗಟ್ಟಿಯಾದ ಮೇಲೆ ಅಲ್ಲಿ ನಿಮ್ಮ ಇರುವಿಕೆಯನ್ನು ಕಡಿಮೆ ಮಾಡಿ ಕೆಲಸದ ಮೇಲೆ ಹೆಚ್ಚು ಗಮನ ಹರಿಸಿ. ಆ ರಿಲೇಷನ್ಗಾಗಿ ನೀವೊಬ್ಬರೇ ಎಷ್ಟು ಕಷ್ಟಪಡ್ತಾ ಇದ್ದೀರಾ ಅನ್ನೋದು ಜೊತೆ ಇರುವವರಿಗೆ ತಿಳಿಯೋ ಹಾಗೆ ಕಷ್ಟಪಡಬೇಕು. ಆವಾಗಲೇ ನಿಮ್ಮ ಮೇಲೆ ರೆಸ್ಪೆಕ್ಟ್ ಇರುತ್ತೆ. ಆಗ ನಿಮ್ಮ ವ್ಯಾಲ್ಯೂ ಹೆಚ್ಚಾಗುತ್ತೆ. ಆಗ ನೀವು ಇಂಟ್ರೆಸ್ಟಿಂಗ್ ಆಗಿ ಕಾಣಿಸ್ತೀರಾ. ಒಂದು ವಸ್ತುವು ಸುಲಭವಾಗಿ ಸಿಗುತ್ತೆ ಅಂತ ಅಂದ್ಕೊಳ್ಳಿ, ಆಗ ಅದರ ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಆಗುತ್ತೆ. ಅದೇ ವಸ್ತುವು ಬಹಳ ರೇರ್ ಆಗಿ ಸಿಗುತ್ತೆ ಅಂತ ಅನ್ಕೊಳ್ಳಿ, ಅದರ ಮಾರ್ಕೆಟ್ ವ್ಯಾಲ್ಯೂ ಮತ್ತು ಡಿಮ್ಯಾಂಡ್ ಹೆಚ್ಚಾಗಿರುತ್ತೆ. ಸೊ ನಾವು ಪ್ರತಿ ಪಾರ್ಟಿಲಿ, ಪ್ರತಿ ಮೀಟಿಂಗ್ ಅಲ್ಲಿ ನಾವು ಕಾಣಿಸ್ತಾ ಇದೀವಿ ಅಂದ್ರೆ, ಓ ನಮ್ಮವನೇ ಬಿಡು ಅಂತ ಅನ್ಕೋತಾರೆ. ಅದೇ ಆವಾಗವಾಗ ಪಾರ್ಟಿಗೆ ಮೀಟಿಂಗ್ಗೆ ಹೋದ್ರೆ ನಿಮ್ಮನ್ನ ನೋಡಿ ಬಹಳ ದಿನ ಆಯ್ತು, ನಿಮ್ಮನ್ನ ಬಹಳ ಮಿಸ್ ಮಾಡ್ಕೊಂಡ್ವಿ ಅಂತಾರೆ. So use absence to increase respect and honour. Number 5, don't comment to anyone. ಪ್ರಪಂಚ ಯುದ್ಧಗಳ ಸಂದರ್ಭದಲ್ಲಿ ಜರ್ಮನಿ, ಫ್ರಾನ್ಸ್, UK, Italy ಇಂತಹ ಪ್ರಪಂಚ ಯುದ್ಧದಲ್ಲಿ ಭಾಗವಹಿಸಿದ ದೇಶಗಳ ಮಧ್ಯದಲ್ಲಿ ಇರುವ ದೇಶ ಸ್ವಿಟ್ಜರ್ಲ್ಯಾಂಡ್. ಆದರೆ ಈ ದೇಶಕ್ಕೆ ಆದ ನಷ್ಟ 0. ಯಾಕೆಂದ್ರೆ ಸ್ವಿಟ್ಜರ್ಲ್ಯಾಂಡ್ ಯಾವ ದೇಶಕ್ಕೂ ಯುದ್ಧ ಸಮಯದಲ್ಲಿ ಸಪೋರ್ಟ್ ಮಾಡುವುದಿಲ್ಲ ಅಂತ ಹೇಳ್ತು. ಸೇಮ್ ಇದೇ ರೀತಿ ಎರಡು ಗುಂಪುಗಳ ನಡುವಿನ ಜಗಳಕ್ಕೆ ನಾವು ಹೋಗುವ ಅವಶ್ಯಕತೆ ಇಲ್ಲ. ಹಾಗೆ ನಾವು ಯಾವ ಗುಂಪಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳೋ ಅವಶ್ಯಕತೆನೂ ಇಲ್ಲ. ಇಂತಹ ವಿಷಯದಲ್ಲಿ ಯಾವಾಗಲೂ ತಟಸ್ಥರಾಗಿರಿ. ಅವ್ರವ್ರು ಹೇಗಾದ್ರೂ ಒಡೆದಾಡ್ಕೊಳ್ಳಿ, ನಮಗೇನಾಗಬೇಕು. ಹೀಗೆ ನಾವು ತಟಸ್ಥರಾಗಿರೋದ್ರಿಂದ ಆ ಎರಡು ಗುಂಪುಗಳು ನಮಗೆ ಲಾಯಲ್ ಆಗಿರ್ತವೆ, ನಮ್ಮ ಜೊತೆ ಚೆನ್ನಾಗಿರ್ತವೆ. ಅವರ ಜೊತೆ ಮಾತನಾಡಿ, ಆದರೆ ಒಂದು ಗುಂಪಿನೊಂದಿಗೆ ಮಾತ್ರ ಕಮಿಟ್ ಆಗಬೇಡಿ. ತಟಸ್ಥವಾಗಿದ್ದು ನಿಮ್ಮ ವ್ಯಾಲ್ಯೂನ ಹೆಚ್ಚಿಸಿಕೊಳ್ಳಿ. Number 6, recreate yourself. ಈ ಸಮಾಜ ನಿನಗೆ ಕೊಡುವ ಐಡೆಂಟಿಟಿಗಿಂತ ನೀನು ನಿನಗಾಗಿ ತಯಾರಿಸಿಕೊಂಡ ಐಡೆಂಟಿಟಿ ತುಂಬಾ ಒಳ್ಳೆಯದು. ಸಿನಿಮಾ ಹೀರೋಗಳಾಗಲಿ, ರಾಜಕೀಯ ನಾಯಕರಾಗಲಿ, ಯಾವುದೇ ಬ್ಯಾಕ್ಗ್ರೌಂಡ್ ಇಲ್ಲದೆ ಬಂದವರಿಗೆ ಒಂದು ರೆಸ್ಪೆಕ್ಟ್ ಇರುತ್ತೆ. ಅದೇ ರೀತಿ ಬ್ಯಾಕ್ಗ್ರೌಂಡ್ ಇಂದ ಬಂದವರಿಗೆ ಅಂತಹ ರೆಸ್ಪೆಕ್ಟ್ ಇರೋದಿಲ್ಲ. ಸೊ ನಿಮ್ಮ ದಾರಿನ ನೀವೇ ಹುಡ್ಕೊಳ್ಳಿ. ನಿಮಗೆ ಯಾವುದೇ ಮಾಸ್ಟರ್ನ ಅವಶ್ಯಕತೆ ಇಲ್ಲ. ನಿಮ್ಮನ್ನು ನೀವು ಮಣ್ಣಿನಿಂದ ಶಿಲ್ಪವನ್ನು ತಯಾರಿಸಿದಂತೆ ತಯಾರಿಸಿಕೊಳ್ಳಿ. ನಿಮ್ಮನ್ನು ನೀವು ತಯಾರಿಸಿಕೊಳ್ಳುವ ಕ್ರಮದಲ್ಲಿ ನೀವು ತೆಗೆದುಕೊಳ್ಳಬೇಕಾದ ಎಚ್ಚರಿಕೆ ಏನಂದ್ರೆ, ಎಮೋಷನ್ಸ್ಗೆ ಮರಳಾಗಬೇಡಿ. ಎಲ್ಲರ ಮುಂದೆ ಹತ್ತರೆ ಅಯ್ಯೋ ಪಾಪ ಅನ್ಬಹುದು. ನಂತರ ನಿಮ್ಮನ್ನು ಒಬ್ಬ ವೀಕ್ ಪರ್ಸನಾಲಿಟಿಯಾಗಿ ಗುರುತಿಸ್ತಾರೆ. ಅದಕ್ಕಾಗಿ ನೀವು ಒಬ್ಬ ಸ್ಟ್ರಾಂಗ್ ಇಂಡಿಪೆಂಡೆಂಟ್ ಪರ್ಸನ್ ಆಗಿ ಬದಲಾಗಿ. Number 7, enter action with boldness. ಬಹಳ ಜನ ಬೋಲ್ಡ್ ಅಂದ್ರೆ ನಾಚಿಕೆ ಇಲ್ಲದಿರುವುದು ಅಂತ ಅನ್ಕೊಂಡಿದ್ದಾರೆ. ಆದ್ರೆ ಬೋಲ್ಡ್ ಅಂದ್ರೆ ಧೈರ್ಯವಾಗಿರೋದು, ನಿರ್ಭಯವಾಗಿರೋದು. ಹಾಗೆ ಧೈರ್ಯವಾಗಿ ನಿರ್ಭಯವಾಗಿ ಇರೋರಿಗೆ ತುಂಬಾ ಜನ ಫಾಲೋವರ್ಸ್ ಇರ್ತಾರೆ. ಅಂತವರನ್ನೇ ಎಲ್ಲರೂ ಇಷ್ಟಪಡ್ತಾರೆ. ಪುಕ್ಲರ್ಗೆ ಈ ಸಮಾಜ ವ್ಯಾಲ್ಯೂ ಕೊಡೋದೇ ಇಲ್ಲ. ಒಂದು ತಪ್ಪು ಮಾಡಿದಾಗ ಅಯ್ಯೋ ತಪ್ಪು ಮಾಡಿದೆ ಅಂತ ಕೊರಗುವವರಿಗಿಂತ ಆ ತಪ್ಪನ್ನು ನಿರ್ಭಯವಾಗಿ ಒಪ್ಪಿಕೊಂಡವರನ್ನೇ ಈ ಸಮಾಜ ರೆಸ್ಪೆಕ್ಟ್ ಮಾಡುತ್ತೆ. ಕೆಲವು ಜನ ಬೆಳೆಯುವ ರೀತಿನೇ ಬೋಲ್ಡ್ ಆಗಿ ಬೆಳೀತಾರೆ, ಆದ್ರೆ ಅದು ಎಲ್ರಿಗೂ ಆಗೋದಿಲ್ಲ. ಸೊ ಬೋಲ್ಡ್ನೆಸ್ ಅನ್ನೋದು ಒಂದು ಅಭ್ಯಾಸ, ಅದನ್ನು ನಾವೇ ಮಾಡ್ಕೋಬೇಕು. ಈ ಸಮಾಜದಲ್ಲಿ ನಮಗೆ ವ್ಯಾಲ್ಯೂ ಇರ್ಬೇಕಂದ್ರೆ ಯಾವುದೇ ಕೆಲಸವನ್ನಾದರೂ ನಿರ್ಭಯವಾಗಿ ಮಾಡಬೇಕು. ತಪ್ಪು ಮಾಡಿದ್ರು ನಿರ್ಭಯವಾಗಿ ಒಪ್ಕೋಬೇಕು. ಹಾಗೆ ಈ ಸಮಾಜದಲ್ಲಿ ನಮ್ಮ ವ್ಯಾಲ್ಯೂವನ್ನು ನಾವು ಬೆಳೆಸ್ಕೋಬೇಕು. Number 8, plan all the way to the end. ನಿಮ್ಮ ಅಂತಿಮ ಗುರಿ ಏನು ಎನ್ನುವುದು ನಿಮಗೆ ಕ್ಲಿಯರ್ ಆಗಿ ತಿಳಿದಿರಬೇಕು. ನಿಮ್ಮ ಗುರಿಗಾಗಿ ಸಾಗುವ ದಾರಿಯಲ್ಲಿ ಬರುವ ಪ್ರತಿಯೊಂದು ಅಡೆತಡೆಗಳನ್ನು ಮೊದಲೇ ಊಹಿಸಿ ಅವುಗಳನ್ನು ಹೇಗೆ ಹೊಡೆದೋಡಿಸಬೇಕು ಅನ್ನೋ ಕಂಪ್ಲೀಟ್ ಪ್ಲಾನ್ ನಿಮ್ಮ ಹತ್ತಿರ ಇರಬೇಕು. ಬಹಳ ಜನ ಪ್ರೆಸೆಂಟ್ ಎಮೋಷನ್ಸ್ ಮೇಲೆ ಹೆಚ್ಚು ಡಿಪೆಂಡ್ ಆಗಿ ಬದುಕ್ತಾ ಇರ್ತಾರೆ. ಅವರನ್ನ ಸಮಾಜ ಯಾವತ್ತೂ ವೀಕ್ ಆಗಿ ಪರಿಗಣಿಸುತ್ತೆ.
ಅದೇ ರೀತಿ ಪ್ಲಾನ್ನೊಂದಿಗೆ ಕೆಲಸ ಮಾಡುವವನನ್ನು ಈ ಸಮಾಜ ರೆಸ್ಪೆಕ್ಟ್ ಮಾಡುತ್ತೆ. ಪ್ಲಾನ್ನೊಂದಿಗೆ ತಮ್ಮ ಗುರಿಯೆಡೆಗೆ ಹೋಗುವವರಿಗೆ ಯಾವುದಾದ್ರೂ ಪ್ರಾಬ್ಲಮ್ ಆದರೆ ಕಂಗಾಲಾಗೋದಿಲ್ಲ, ಬೇಜಾರು ಮಾಡ್ಕೊಳ್ಳೋದಿಲ್ಲ. ಯಾಕೆಂದ್ರೆ ಅದನ್ನು ಅವರು ಮೊದಲೇ ಊಹಿಸಿರ್ತಾರೆ. ಕರೆಕ್ಟಾಗಿ ಪ್ಲಾನ್ ಪ್ರಕಾರ ಕೆಲಸ ಮಾಡಿಕೊಂಡು ಮುಂದಕ್ಕೆ ಹೋಗ್ತಾ ಇರ್ತಾರೆ. ಅಂಥವರಿಗೆ ಈ ಸಮಾಜ ಕೊಡುವ ರೆಸ್ಪೆಕ್ಟ್ ದೊಡ್ಡದಾಗಿರುತ್ತೆ. Number 9, make your accomplishment seem effortless. ನಿಮ್ಮ ಸಕ್ಸಸ್ ಅಷ್ಟು ಈಸಿಯಾಗಿ ಆಗೋಯ್ತಾ ಅಂತ ಜನ ಅಂದ್ಕೋಬೇಕು. ಅಷ್ಟು ಎಫರ್ಟ್ ಆಗಿ ಯಾವಾಗ ಕೆಲಸ ಮಾಡ್ದ ಅಂತ ಜನ ಅಂದ್ಕೋಬೇಕು. ಮೈಕಲ್ ಜಾಕ್ಸನ್, ಹೃತಿಕ್ ರೋಷನ್ ಅವರು ಒಂದು ಸ್ಟೆಪ್ ಹಾಕಿದ್ರೆ ಎಲ್ರಿಗೂ ಮೈಂಡ್ ಬ್ಲಾಕ್ ಆಗುತ್ತೆ. ಯಾಕೆಂದ್ರೆ ಅವರು ಆ ಸ್ಟೆಪ್ನ ಬಹಳ ಕಷ್ಟವಾಗಿದ್ರು ಕೂಡ ಅವರು ಎಫರ್ಟ್ಲೆಸ್ ಆಗಿ ಈಸಿಯಾಗಿ ಮಾಡಿಬಿಡ್ತಾರೆ. ಆದರೆ ಆ ಸ್ಟೆಪ್ ಕಲಿಯೋಕೆ ಅವರು ಎಷ್ಟು ಕಷ್ಟಪಟ್ಟರು ಅಂತ ಯಾರಿಗೂ ಗೊತ್ತಿಲ್ಲ. ಹಾಗೆ ನಮ್ಮ ಸಕ್ಸಸ್, ನಾವು ಸಾಧಿಸಿದ ಘನತೆ ಯಾವುದಾದ್ರೂ ಕೂಡ ಎಫರ್ಟ್ಲೆಸ್ ಆಗಿ ಜನರಿಗೆ ಕಾಣಿಸ್ಬೇಕು. ನಾವು ಎಷ್ಟು ಕಷ್ಟಪಟ್ಟೆವು ಅಂತ ಯಾರಿಗೂ ಹೇಳಬಾರ್ದು. ಆ ಸೀಕ್ರೆಟ್ನ ಹಾಗೆ ಇರೋದಕ್ಕೆ ಬಿಟ್ಬಿಡಿ. ಆವಾಗಲೇ ನಿಮ್ಮ ವ್ಯಾಲ್ಯೂ ಹೆಚ್ಚಾಗುತ್ತೆ. Number 10, despise the free lunch. ಫ್ರೀಯಾಗಿ ಸಿಕ್ಕರೆ ಫೆನೈಲ್ ಕೂಡ ಕುಡಿತಾನೆ ಅಂತ ಕೆಲವರಿಗೆ ಹೇಳ್ತಾನೆ ಇರ್ತೇವೆ. ಅವರಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತೀವಿ ಅಂತ ಈ ಸೆಂಟೆನ್ಸಿಂದಲೇ ಅರ್ಥವಾಗುತ್ತೆ. ಅದಕ್ಕಾಗಿ ಫ್ರೀಯಾಗಿ ಸಿಗುತ್ತೆ ಅಂತ ಆಸೆಪಟ್ಟು ಯಾವ ಕೆಲಸವನ್ನು ಮಾಡೋದಕ್ಕೆ ಹೋಗಬೇಡಿ. ಫ್ರೀ ರೂಪದಲ್ಲಿ ನಿಮಗೆ ತಿಳಿಯದ ಹಾಗೆ ನಿಮ್ಮ ಸೈಕಾಲಜಿನ ಕಂಟ್ರೋಲ್ ಮಾಡ್ತಾರೆ. ಬಾ, ನಿನಗೆ ಫ್ರೀಯಾಗಿ ಎಣ್ಣೆ ಓಡಿಸ್ತೀನಿ, ಊಟ ಮಾಡಿಸ್ತೀನಿ ಅಂದರೆ ಹೋಗಬೇಡಿ. ಯಾಕೆಂದ್ರೆ ನಂತರ ಅವರಿಗೆ ನಿಮ್ಮಿಂದ ಎಕ್ಸ್ಪೆಕ್ಟೇಷನ್ ಸ್ಟಾರ್ಟ್ ಆಗುತ್ತೆ. ನೀವು ಕೂಡ ಊಟ ಮಾಡಿಸಿದಾನೆ ಬಿಡು ಅಂತ ಅವನು ಹೇಳಿದ್ದನ್ನೇ ಮಾಡ್ತೀರಾ. ಹೀಗೆ ನಿಮ್ಮ ರೆಸ್ಪೆಕ್ಟ್ನ ನೀವೇ ಹಾಳು ಮಾಡ್ಕೋತೀರಾ. ಸೊ ಫ್ರೀ ಅಂದ ತಕ್ಷಣ ಹೋಗಬೇಡಿ. ನಿಮ್ಮ ವ್ಯಾಲ್ಯೂ ತುಂಬಾ ಮುಖ್ಯ. ಫ್ರೀ ಕೆಲಸಗಳನ್ನ ನೀವು ಮಾಡೋದಿಲ್ಲ. ಈ ಪಾಯಿಂಟ್ನ ಚೆನ್ನಾಗಿ ನೆನ್ಪಿಟ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಈ 10 ಸೂತ್ರಗಳನ್ನು ಉಪಯೋಗಿಸಿ ನಿಮ್ಮ ವ್ಯಾಲ್ಯೂನ ನೀವು ಹೆಚ್ಚಿಸಿಕೊಳ್ಳಿ. ಈ ವಿಡಿಯೋದಲ್ಲಿ ನಿಮಗೆ ತುಂಬ ಇಷ್ಟವಾದ ಪಾಯಿಂಟ್ ಯಾವುದು ಅಂತ ಕಮೆಂಟ್ ಮಾಡಿ. Thank you for watching our videos. Jai Hind, Jai Karnataka. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ.